ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ನಾಳೆ ಬಿಡುಗಡೆ ಆಗ್ತಾ ಇದೆ, ಗೊತ್ತಲ್ವಾ? ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅದರ ಬಗ್ಗೆ ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹದಿನೆಂಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಆ ಒಂದು ಹದಿನೆಂಟು ಜಿಲ್ಲೆಗಳನ್ನ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕು. ಯಾಕಂದ್ರೆ ಒಂದು ಹದಿನೆಂಟು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಮೊದಲನೇದಾಗಿ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ನಾಳೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆದ್ರೆ ಮತ್ತೆ ನಾಡ್ದು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ. ಮತ್ತೆ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, Laxmi hebbalkar ಅವರು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ರೆ, ಅವ್ರು ಕೊಟ್ಟಿರುವಂತಹ ಸ್ಪಷ್ಟನೆ ಆದ್ರೂ ಏನು ಅನ್ನುವಂಥದ್ರ ಬಗ್ಗೆ ವಿಡಿಯೋ ಅಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಟೋಟಲ್ ಆಗಿ ಲೇಟೆಸ್ಟ್ ಆಗಿ ಸದ್ಯಕ್ಕೆ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನಾವು ಹಾಕುವಂತಹ ಎಲ್ಲ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ಲೇಟ್ ಮಾಡೋದು ಬೇಡ, ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಈಗಾಗಲೇ ವೇಟ್ ಮಾಡಿ ಸುಮಾರು ಎರಡು ತಿಂಗಳಾಯ್ತು ವೇಟ್ ಮಾಡ್ತಾ ಇದ್ರಿ, ಹೌದಲ್ವಾ? ಸೊ ಈಗ ಹನ್ನೊಂದನೇ ಕಂತಿನ ಹಣ ಬರ್ಬೇಕಂದ್ರೂ ಸಹಿತ ಎರಡು ತಿಂಗಳು ವೇಟ್ ಮಾಡಿಸಿದ್ರು. ಮತ್ತೆ ಈಗ ಹನ್ನೆರಡನೇ ಕಂತಿನ ಹಣ ಬರ್ಬೇಕಂದ್ರು ಮತ್ತೆ ಎರಡು ತಿಂಗಳ ಆಗ್ಲಿಕ್ಕೆ ಬಂದಿದೆ. ಈಗ ಎರಡು ತಿಂಗಳು ಕೂಡ ವೇಟ್ ಮಾಡಿಸ್ತಾ ಇದ್ರೆ. ಈಗ ಸದ್ಯಕ್ಕೆ ಹನ್ನೆರಡು ಹಾಗೂ ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗುತ್ತೆ ಒಂದೇ ವಾರದಲ್ಲಿ. ಆದ್ರೆ ಒಟ್ಟಿಗೆ ನಾಲ್ಕು ಸಾವಿರ ಡೈರೆಕ್ಟ್ಲಿ ಜಮಾ ಆಗೋದಿಲ್ಲ. ಇವತ್ತು ಎರಡು ಸಾವಿರ ರೂಪಾಯಿ ಜಮಾ ಆದ್ರೆ ಮತ್ತೆ ಇನ್ನೆರಡು ಮೂರು ದಿವಸ ಬಿಟ್ಟು ಮತ್ತೆ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಈಗ ಬಿಡುಗಡೆ ಮಾಡಿದ ದಿನಾನೇ ನಿಮ್ಮ ಖಾತೆಗೆ ಎಲ್ಲರಿಗೆ ಒಮ್ಮೆ ಜಮಾ ಆಗೋದಿಲ್ಲ. ನಮ್ಮ ಕರ್ನಾಟಕದಂತಹ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದಾರಂತೆ. ಎಷ್ಟು? ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ದಾರೆ. ಸೊ ಒಂದು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ಅಥವಾ ಎರಡೇ ದಿನದಲ್ಲಿ ಅಥವಾ ಮೂರನೇ ಮೂರೇ ದಿನದಲ್ಲಿ ಹೋಗೋದಿಲ್ಲ. ಸುಮಾರು ಒಂದು ವಾರದಿಂದ ಎರಡು ವಾರ ಆದ್ರೂ ಟೈಮ್ ಬೇಕೇ ಬೇಕು, ಓಕೆನಾ? ಸೊ ದಿನದಿಂದ ದಿನಕ್ಕೆ ಕೆಲವೊಂದಿಷ್ಟು ಜಿಲ್ಲೆಗಳ ವೈಸು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಂತ ಹಂತವಾಗಿ ಹಾಕ್ತಾ ಹೋಗ್ತಾರೆ. ಟೋಟಲಿ ಎಲ್ಲರ ಖಾತೆಗೆ ಹಣ ಜಮಾ ಮಾಡೋದಾದ್ರೆ ಒಂದೇ ದಿನದಲ್ಲಿ ಮುಕ್ತಾಯವಾಗ್ತಾ ಇತ್ತು. ಸೊ ಆ ರೀತಿ ಮಾಡೋದ್ರಿಂದ ತಾಂತ್ರಿಕ ದೋಷ ಆಗುತ್ತೆ ಅಂತ ಸ್ವತಃ Laxmi hebbalkar ಅವರೇ ಅಪ್ಡೇಟ್ ಕೊಟ್ಟಿರುವಂತಹ ಕಾರಣಕ್ಕಾಗಿ ಅದನ್ನ ಹಂತ ಹಂತವಾಗಿ ನಾವು ಹಾಕ್ತಾ ಹೋಗ್ತಾ ಇದೀವಿ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದಿನದಿಂದ ದಿನಕ್ಕೆ ಒಂದ್ ಸ್ವಲ್ಪ ಇವತ್ತು ಒಂದ್ ಸ್ವಲ್ಪ ಜಿಲ್ಲೆದಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಮೌಂಟ್ ಹಾಕಿದ್ರೆ ಮತ್ತೆ ನಾಳೆ ಕೆಲವೊಂದಿಷ್ಟು ಒಂದು ಫಲಾನುಭವಿಗಳಿಗೆ ಹಾಕ್ತಾ ಈ ರೀತಿ ಕಂಪ್ಲೀಟ್ ಮಾಡ್ತಾರೆ ಹೊರತು ಸೊ ಡೈರೆಕ್ಟ್ಲಿ ಎಲ್ಲರ ಖಾತೆಗೆ ನಾಲ್ಕು ಸಾವಿರ ಹಣ ಜಮಾ ಮಾಡೋದಿಲ್ಲ, ಓಕೆನಾ? ಸದ್ಯಕ್ಕೆ ಇದನ್ನು ಕ್ಲಿಯರಿಟಿ ಇರ್ಲಿ ನಿಮ್ಗೆ, ಓಕೆನಾ? ಅದಕ್ಕೋಸ್ಕರ ಹೇಳಿದೆ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸೊ ಮೊನ್ನೆ ನಡೆದಂತಹ ಬೆಳಗಾವಿಯಲ್ಲಿ ಏನು ಒಂದು ಸ್ಪಷ್ಟನೆ ಕೊಟ್ರಪ್ಪ ಅಂದ್ರೆ, ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಆದ್ರೂ ಸಹಿತ ಕೆಲವೊಂದಿಷ್ಟು ಫಲಾನುಭವಿಗಳು ಫೇಕ್ ನ್ಯೂಸ್ ಅಂತ ಕಮೆಂಟ್ ಮಾಡಿದ್ರಿ. ಇಲ್ಲಿ ಕೇಳಿ, ಲೈವ್ ಪ್ರೂಫ್ ಆಗಿ ನಿಮ್ಗೆ ಅಲ್ಲಿ ನಿಮ್ಗೆ ಕ್ಲಿಪ್ ಸಮೇತ ತೋರಿಸಿದೀನಿ ನಾನು ನಿಮ್ಗೆ, ಓಕೆನಾ? ಕ್ಲಿಪ್ ಅಂದ್ರೆ ಏನು, ಅವ್ರು ಏನ್ ಹೇಳಿದಾರೆ ನೋಡಿ, ಅವರನ್ನೇ ನಿಮಗೆ ತೋರಿಸ್ಬಿಟ್ಟಿದೀನಿ ಡೈರೆಕ್ಟ್ ಆಗಿ, ಓಕೆನಾ? ಸೊ ಈಗಾಗಲೇ ಎರಡು ತಿಂಗಳಾಯ್ತು ನಾನು ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಹಾಕಿಲ್ಲ. ನಮ್ಮ ಗೃಹ ಗೃಹಲಕ್ಷ್ಮಿಯರು ಖುಷಿಯಾಗಿರ್ಲಿ ಅಂತ ಈ ಒಂದು ದಸರಾ ಹಬ್ಬಕ್ಕೆ, ನವರಾತ್ರಿ ಹಬ್ಬಕ್ಕೆ ನಾನು ಈ ಒಂದು ಹಣವನ್ನ ಹಾಕ್ತಾ ಇದ್ದೀನಿ, ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಅಂತ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಈಗ ಏಳನೇ ತಾರೀಕು ಜುಲೈ ತಿಂಗಳ ಹಣ ಹಾಕಿದ್ರೆ ನೆಕ್ಸ್ಟ್ ಒಂಬತ್ತನೇ ತಾರೀಕು ಆಗಸ್ಟ್ ತಿಂಗಳ ಹಣವನ್ನ ಟೋಟಲಿ ಹನ್ನೆರಡು ಹಾಗೂ ಹದಿಮೂರನೇ ಕಂತಿನ ಹಣವನ್ನ ಹಾಕ್ತಾ ಇದ್ದೀನಿ ಒಟ್ಟಿಗೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಹಾಗೆ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ಕೊನೆಯದಾಗಿನೂ ಕೂಡ ತೋರಿಸ್ತೀನಿ, ಯಾಕಂದ್ರೆ ಬಹಳಷ್ಟು ಜನ ಫೇಕ್ ನ್ಯೂಸ್ ಅಂತ ಅನ್ಕೊಂಡಿದ್ದೀರಾ. ಅಲ್ಲಿ ಕ್ಲಿಪ್ ಅನ್ನ ನೋಡ್ಕೊಂಡ್ರೆ ನಿಮ್ಗೆ ಕ್ಲಿಯರಿಟಿ ಸಿಗತ್ತೆ. ಸೊ ಅಲ್ಲಿ ಯಾರ್ಯಾರು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಯಾಕೆ ಹೇಳ್ತೇನೆ ನೋಡಿ, ನಾವು ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡಿದ್ರೆ ನಮಗೆ ಕ್ಲಿಯರಿಟಿ ಸಿಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ನಿಮ್ಗೆ ಫೇಕ್ ನ್ಯೂಸ್ ಅನ್ಸೋದು ಅಥವಾ ಇವ್ರೇನ್ ಮಾಹಿತಿ ಕರೆಕ್ಟ್ ಆಗಿ ಸುಳ್ಳು ಹೇಳ್ತಾ ಇದಾರೆ ಅಂತ ಅನಿಸ್ಬಿಡುತ್ತೆ, ಓಕೆನಾ? ಸೊ ಬಹಳಷ್ಟು ಜನ ಮತ್ತೆ ಇನ್ನೊಂದು ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ರಿ, ಏನಪ್ಪಾ ಅಂದ್ರೆ ಹಿಂದೆ ಈಗಾಗಲೇ ಅಮೌಂಟ್ ಬರ್ತಾ ಇದೆ ಅಂತ ಹೇಳಿದ್ರಿ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳಿದ್ರಿ, ಇನ್ನೂ ಕೂಡ ಬಿಡುಗಡೆನೇ ಆಗಿಲ್ಲ ಅಲ್ವಾ ಅಂತ ನೀವು ಕೇಳ್ತಾ ಇದ್ರಿ. ಈಗ ಬಿಡುಗಡೆ ಆಗ್ತಾ ಇದೆ, ಹಾಗಾದ್ರೆ ನೀವು ಹಿಂದೆ ಹೇಳಿರುವಂತದ್ದು ಸುಳ್ಳ ಅಂತ ಕೇಳಿದ್ರಿ. ಯಾಕಂದ್ರೆ ವೀಕ್ಷಕರೇ, ಈಗ ಏಳನೇ ತಾರೀಕು ಈಗ ಈಗಿಂದನೇ ನಿಮಗೆ ಉದಾಹರಣೆ ಹೇಳ್ತೀನಿ ಕೇಳಿ. ಈಗ ಈಗ ನಾಳೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ನಾಳೆ ಯಾವುದೇ ಒಂದು ಕಾರಣಕ್ಕಾಗಿ ಬಿಡುಗಡೆ ಮಾಡ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಮತ್ತೆ ನಾವೇ ಸುಳ್ಳು ಬೀಳೋದು. ಹೀಗೆ ಹೋದ ದಿನಗಳಲ್ಲಿ ನೀವು ಕೂಡ ಆಗಿದೆ, ಓಕೆನಾ? ಸೊ ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ರು, ನೆಕ್ಸ್ಟ್ ಒಂದು ಎರಡು ದಿನದಲ್ಲಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ರು, ಮತ್ತೆ ನೆಕ್ಸ್ಟ್ ಹಣಕಾಸು ಇಲಾಖೆದ ಹತ್ರ ಮಾತನಾಡಿದೀನಿ, ಇನ್ನೇನ್ ಅಮೌಂಟ್ ಜಮಾ ಆಗ್ತಾ ಇದೆ ಅಂತ ಹೇಳಿದ್ರು, ಮತ್ತೆ ಸಿದ್ದರಾಮಯ್ಯನವರು ಒಪ್ಪಿಗೆ ಕೊಡ್ಬೇಕು, ಇನ್ನೇನ್ ಹಣಕಾಸು ಇಲಾಖೆಯಿಂದ ಫಂಡ್ ರಿಲೀಸ್ ಆಗ್ಬೇಕು ಅಂತ ಹೇಳಿದ್ರು. ಸೊ ಈ ರೀತಿ ಏನು ಅವರು ಅಪ್ಡೇಟ್ ಅನ್ನ ಕೊಡ್ತಾರಲ್ಲ, ಆ ಒಂದು ಅಪ್ಡೇಟ್ ಅನ್ನ ನಿಮ್ ಮುಂದೆ ತಂದಿಡುವಂತಹ ಕೆಲಸ ನಮ್ದಾಗಿರತ್ತೆ. ಆದ್ರೆ ಅಲ್ಲಿಂದ ಹಣನೇ ನಿಮ್ಮ ಖಾತೆಗೆ ಜಮಾ ಮಾಡುವಂತಹ ಕೆಲಸ ನಮ್ದಾಗಿರುದಿಲ್ಲ, ಅವರೇ ಮಾಡ್ಬೇಕದನ್ನ. ಅವಾಗ ಮಾತ್ರ ನಿಮ್ಮ ಖಾತೆಗೆ ಹಣ ಜಮಾ ಆಗ್ಬೇಕಲ್ವಾ? ಸೊ ನಮ್ ಕಡೆ ಏನು ಇರೋದಿಲ್ಲ, ನಮ್ ಕಡೆ ಏನು ಅಪ್ಡೇಟ್ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ, ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಅವ್ರು ಏನ್ ಅಪ್ಡೇಟ್ ಅನ್ನ ಕೊಡ್ತಾರೆ ಅದನ್ನ ನಾವು ನಿಮ್ ಮುಂದೆ ತಂದು ತಲುಪಿಸ್ತೀವಿ. ಅವರು ನಾಳೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕಾಗಿ ನಾಳೆ ಬಿಡುಗಡೆ ಮಾಡ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಸೊ ನಾವು ಸುಳ್ಳು ಹೇಳ್ತಾ ಇದೀವಿ ಅಂತ ಅನ್ಕೋಬೇಡಿ, ಅವರೇ ಸುಳ್ಳು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ನಿಮ್ಗೆ ಕ್ಲಿಪ್ ಸಹಿತ ತೋರಿಸಿದೀನಿ ನಾನು. ಸೊ ಈ ವಿಡಿಯೋದಲ್ಲಿ ಕೂಡ ನಿಮ್ಗೆ ಕ್ಲಿಪ್ ತೋರಿಸ್ತೀನಿ, ಯಾಕಂದ್ರೆ ಬಹಳಷ್ಟು ಜನ ನಂಬೋದಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಕ್ಲಿಪ್ ಸಮೇತ ನಾನು ನಿಮ್ಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ. ಯಾರು ಕೂಡ ತಲೆ ಕೆಡಿಸ್ಕೋಬೇಕು ಹೋಗ್ಬೇಡಿ. ಸರ್ಕಾರದಿಂದ ಏನ್ ಒಂದು ಅಫಿಷಿಯಲ್ ಆಗಿ ಒಂದು ಇನ್ಫಾರ್ಮ್ ಬರತ್ತೋ ಸೊ ಅದೇ ಈ ಒಂದು ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಟ್ಕೊಳ್ಬಿಡಿ. ಬೇರೆ ಯಾವುದೇ ರೀತಿಯಂತಹ ಸ್ಕ್ರೀನ್ ಬಗ್ಗೆನೂ ಕೂಡ ನಿಮ್ಗೆ ಡೌಟ್ಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ ನನಗೆ, ನಾನು ನಿಮ್ಗೆ ಸಪರೇಟ್ ಆಗಿ ಮೆಸೇಜ್ ಮಾಡ್ತೀನಿ. ಸೊ ಯಾರು ಅವ್ರನ್ನ ಇವ್ರಂತ ನೋಡೋದಿಲ್ಲ, ಸಪರೇಟ್ ಆಗಿ ಮೆಸೇಜ್ ಮಾಡಿ ನಿಮ್ಗೆ ಕ್ಲಿಯರಿಟಿ ಕೊಡ್ತೀನಿ, ಓಕೆನಾ? ಸೊ ಸದ್ಯಕ್ಕೆ ಈಗ ಹದಿನೆಂಟು ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ನೋಡಿ, ಗದಗ, ಬಳ್ಳಾರಿ, ಕಲಬುರಗಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ. ಸೊ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಉಳಿದ ಜಿಲ್ಲೆದವರು ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ಅವ್ರಿಗೂ ಕೂಡ ಜಮಾ ಆಗತ್ತೆ, ಆದ್ರೆ ಒಮ್ಮೆಲೆ ಜಮಾ ಆಗೋದಿಲ್ಲ. ಇವರು ಈ ಒಂದು ಜಿಲ್ಲೆಗಳನ್ನ ನಾನು ಹದಿನೆಂಟು ಜಿಲ್ಲೆಗಳನ್ನ ಹೇಳದ್ನಲ್ಲ, ಸೊ ಈ ಒಂದು ಜಿಲ್ಲೆಗಳಲ್ಲಿನೇ ಎಲ್ಲರ ಖಾತೆಗೆ ಆಲ್ಮೋಸ್ಟ್ ಪೂರ್ತಿಯಾಗಿ ಜಮಾ ಆಗೋದಿಲ್ಲ, ಕೆಲವೊಂದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗತ್ತೆ. ಸೊ ಇಡೀ ಎಲ್ಲಾ ಜಿಲ್ಲೆದವರಿಗೆ ಎಲ್ಲರಿಗೂ ಕೂಡ ಹಣ ಜಮಾ ಆಗತ್ತಂತ ನಾನು ಹೇಳ್ತಾ ಇಲ್ಲ, ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ. ಇಲ್ಲಿ ನೋಡಿ, ಆ ಒಂದು ಹಾಸನ ಜಿಲ್ಲೆ ಅಂತ ಅನ್ಕೊಳ್ಳಿ, ಆ ಒಂದು ಜಿಲ್ಲೆದಲ್ಲಿ ಇವತ್ತು ಒಂದು ನಾಳೆ ಬಿಡುಗಡೆ ಆಗ್ತಾ ಇದೆಲ್ಲ ಟ್ವೆಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಗದಗ ಜಿಲ್ಲೆದವ್ರಿಗೆ ಅಂತ ಹೇಳಿದ್ನಲ್ಲ, ಸೊ ನೆಕ್ಸ್ಟ್ ಬಳ್ಳಾರಿ, ಕಲಬುರಗಿ ಜಿಲ್ಲೆದವ್ರಿಗೆ ಹೇಳಿದ್ನಲ್ಲ, ಈ ಒಂದು ಜಿಲ್ಲೆಗಳಲ್ಲಿ ಬರೀ ಟ್ವೆಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗುತ್ತೆ. ಈ ರೀತಿ ಹಂತ ಹಂತವಾಗಿ ಮತ್ತೆ ನಾಳೆ ಕೆಲವೊಂದಿಷ್ಟು ಒಂದು ಜಿಲ್ಲೆಗಳನ್ನ ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈ ರೀತಿ ಹಂತ ಹಂತವಾಗಿ ಜಮಾ ಆಗ್ತಾ ಇದೆ. ಈಗ ಹೇಳಿರುವಂತಹ ಜಿಲ್ಲೆದವರಿಗೆ ಪೂರ್ತಿಯಾಗಿ ಜಮಾ ಆಗೋದಿಲ್ಲ. ಆ ರೀತಿ ಆಗೋದಿದ್ರೆ ಒಂದೇ ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಏನ್ ಗೃಹಲಕ್ಷ್ಮಿ ಫಲಾನುಭವಿಗಳು ಇದಾರಲ್ಲ, ಸೊ ಅವ್ರಿಗೆಲ್ಲರಿಗೂ ಕೂಡ ಒಂದೇ ದಿನದಲ್ಲಿ ಹಾಕುವಂತಹ ಚಾನ್ಸಸ್ ಕೂಡ ಬರ್ತಾ ಇತ್ತು. ಆದ್ರೆ ಹಂತ ಹಂತವಾಗಿ ಹಾಕುವಂತಹ ಕಾರಣಕ್ಕಾಗಿ ಯಾರಿಗೂ ಕೂಡ ಒಟ್ಟಿಗೆ ಜಮಾ ಮಾಡೋದಿಲ್ಲ, ಓಕೆನಾ? ಸೊ ಇದು ನಿಮಗೆ ಕ್ಲಾರಿಟಿ ಇರಲಿ ಮೊದಲನೇದಾಗಿ. ಸೊ ಇವತ್ತು ಬರ್ಲಿಲ್ಲಪ್ಪ ಅಂತ ಕಾಯ್ತಾ ತಲೆ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡಿ. ಸೊ ನಾಳೆನೂ ಕೂಡ ಬರ್ಬೋದು. ಈಗ ನಾಳೆ ಬಿಡುಗಡೆ ಆದ್ರೆ ನಾಡ್ದು ಕೂಡ ಬರ್ಬೋದು. ಈ ರೀತಿಯಾಗಿ ಒಂದು ವಾರ ಅಥವಾ ಎರಡು ವಾರ. ಈಗ Laxmi hebbalkar ಅವರು ಒಂದ್ ತಿಂಗಳ ಹಿಂದೆ ಒಂದು ಅಪ್ಡೇಟ್ ಕೊಟ್ಟಿದ್ರು ಗೊತ್ತಲ್ವಾ? ಈಗ ರೈತರಿಗೆ ಮತ್ತೆ ಈಗ ನೀನೇನು ಕೂಡ ಕೊಟ್ಟಿರುವಂತಹ ಅಪ್ಡೇಟ್ ನಲ್ಲಿ ಕೂಡ ಇದನ್ನ ಹೇಳಿದ್ದಾರೆ. ಯಾಕಂದ್ರೆ ಗೌರ್ಮೆಂಟ್ ನ ಕೆಲಸವೇ ಹಾಗೆ ಇರುತ್ತೆ. ಈಗ ತಿಂಗಳಾದ್ರೂ ಟೈಮ್ ಬೇಕೇ ಬೇಕು ನೋಡಿ. ಈಗ ಆ ಸರ್ಕಾರದ ಯಾವುದೇ ಕೆಲಸ ಇರ್ಲಿ ನೋಡಿ, ನಿಮ್ಗೆ ಉದಾಹರಣೆ ನಿಮ್ಗೊಂದು ಎಲ್ಲೇ ಆದ್ರೂ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗೇ ಇರತ್ತೆ. ಯಾರಾದ್ರೂ ಸರ್ಕಾರದ ಕೆಲಸಗಳನ್ನ ನೋಡ್ತಾ ಇದ್ರೆ ಮನೆ ಕಟ್ತಾ ಇದಾರಂತ ಅನ್ಕೊಳ್ಳಿ, ಮನೆ ಕಟ್ಟಿ ಕೊಡ್ತಾ ಇದಾರಂತ ಅನ್ಕೊಳ್ಳಿ. ಈಗ ಏಳು ಲಕ್ಷ ರೂಪಾಯಿ ಒಂದು ನಿಮ್ಗೆ ಜಾರಿ ಆಗ್ತದೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ. ಸೊ ಅಲ್ಲಿ ನೋಡ್ಬೋದು ನೀವು ಆರಾರು ಏಳು ತಿಂಗಳಗಟ್ಲೆ ನಿಮ್ಗೆ ಆ ಒಂದು ಬರ್ತಾ ಇರತ್ತೆ. ನೀವು ಹೇಗೆ ಕಟ್ ಕಟ್ತಾ ಹೋಗ್ತಿರ್ತಾರ ಆ ರೀತಿ ಆ ಒಂದು ಬರ್ತಾ ಇರತ್ತೆ. ಉಸುಕಾಗಿರ್ಲಿ, ಅವರು ಎಮ್ಸೆಟ್ ಆಗಿರ್ಲಿ, ಈ ರೀತಿ ಇಟಂಗಿಗಳಾಗಿರ್ಲಿ, ಈ ರೀತಿ ಕೊಡ್ತಾ ಹೋಗ್ತಾರೆ. ಅದೇ ರೀತಿ ಇಲ್ಲಿ ಸರ್ಕಾರದ ಕೆಲಸಗಳು ಸ್ಲೋ ಆಗಿ ನಡೀತಾ ಇರತ್ತೆ. ಇದಕ್ಕೋಸ್ಕರ ಪ್ರೊಸೆಸಿಂಗ್ ಇರ್ತವೆ. ಇದಕ್ಕೋಸ್ಕರ ಅದನ್ನ ಕೆಲಸಗಳನ್ನ ಈ ಕೆಲಸಗಳು ಆಗ್ಲೇಬೇಕಂತ ಇರ್ತವೆ. ಈಗ ನೋಡಿ, ಗೃಹಲಕ್ಷ್ಮಿ ಹಣನೇ ನಿಮಗೆ ಬರ್ಬೇಕಪ್ಪ ಅಂದ್ರೆ ಇಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅಂದ್ರೆ ಹಂತ ಹಂತವಾಗಿ ಬರುತ್ತೆ. ಯಾಕಂದ್ರೆ ಇಲ್ಲಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಮೊದಲು ಬಂದು ಮುಟ್ಟಬೇಕು. ಅಲ್ಲಿಂದ ಅಮೌಂಟ್ ಎಷ್ಟಿದೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಆಗಿ ಮತ್ತೆ ಇಲ್ಲಿ ಟ್ರೆಜರಿಗೆ ಡೆಬ್ಯೂಟಿಗೆ ಪುಷ್ ಆಗಬೇಕು. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋಬೇಕು. ಈ ರೀತಿ ಅಲ್ಲಿಂದ ಬ್ಯಾಂಕ್ಗಳು ನಿಮ್ಮ ಖಾತೆಗೆ ಹಣ ಜಮಾ ಮಾಡಬೇಕು. ಈ ರೀತಿ ಪ್ರೊಸೆಸಿಂಗ್ ಇರುತ್ತೆ, ಸೈಕಲ್ ಇರುತ್ತೆ. ಆ ರೀತಿಯಾಗಿ ಸರ್ಕಾರದ ಕೆಲಸಗಳು ನಡೀತಾ ಇರುತ್ತೆ. ಇದಕ್ಕೋಸ್ಕರ ಟೈಮ್ ಬೇಕಾಗತ್ತೆ. ಸೊ ಈಗ ಒಂದು ರೈತರಿಗೆ ಒಂದು ಸಾಲದ ಸಬ್ಸಿಡಿ ಮುಖಾಂತರ ಸಾಲ ಅವ್ರು ವಾಪಸ್ಸಾಗಿ ನಮ್ಗೆ ಕಟ್ತಾರೆ. ಆದ್ರೂ ಸಹಿತ ಅವ್ರಿಗೆ ಸಾಲ ಕೊಡ್ಲಿಕ್ಕೆ ನಾವು ಎಷ್ಟೋ ದಿನಗಳು ಟೈಮ್ ತಗೋತೇವೆ. ಮತ್ತೆ ಇಲ್ಲಿ ಅವು ಕಾಗದ ಪತ್ರಗಳು, ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದಾವೆಲ್ಲ ಅನ್ನುವಂಥದ್ದನ್ನ ನೋಡ್ಕೋತೇವೆ. ಸೊ ಅಷ್ಟೊಂದು ಟೈಮ್ಗಳು ಸಿಗತ್ತೆ. ಅದೇ ರೀತಿಯಾಗಿ ನಾವು ದಿನನಿತ್ಯ ಈ ಒಂದು ಪ್ರೊಸೆಸಿಂಗ್ ಅನ್ನ, ಈ ಒಂದು ಎಕ್ಸರ್ಸೈಸ್ ಅನ್ನ ಮಾಡ್ತಾ ಇರ್ತೀವಿ ಪ್ರತಿ ತಿಂಗಳು ಕೂಡ. ಅದಕ್ಕೋಸ್ಕರ ನಮ್ಗೆ ಟೈಮ್ ಬೇಕೇ ಬೇಕು. ಹದಿನೈದರಿಂದ ಒಂದು ಎಂಟು ಹತ್ತು ದಿವಸದಿಂದ ಹದಿನೈದು ದಿನ ಆದ್ರೂ ನಮ್ಗೆ ಟೈಮ್ ಬೇಕು ಒಂದು ಕಂತಿಗೆ ಅಂತ ಒಂದು Laxmi hebbalkar ಅವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಇನ್ನೂ ಒಂದು ವಾರ ಆಗಿರೋದಿಲ್ಲ, ಮತ್ತೆ ಇನ್ನೊಂದು ಕಂತು ಎಲ್ಲಿ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇದ್ದ ವೀಕ್ಷಕರೇ. ಕೆಲವೊಂದಿಷ್ಟು ನಾಳೆ ಫಲಾನುಭವಿಗಳಿಗೆ ನಾಳೆ ಇಟ್ಕೊಂಡು ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾಳೆ ಏನಾದ್ರೂ ಒಂದು ಹೊರತು ಒಂದೇ ಕೇವಲ ಅಂದ್ರೆ ಎಕ್ಸಾಂಪಲ್ ಅಂದ್ರೆ ಹೇಳಿಕ್ ಬರೋದಿಲ್ಲ. ಏನಾದ್ರೂ ಯಾವುದೇ ಒಂದು ಕಾರಣಕ್ಕಾಗಿ ಬಿಡುಗಡೆ ಮಾಡ್ಲಿಲ್ಲಪ್ಪ ಅಂದ್ರೆ ಈಗಲೇ ಹೇಳ್ತಾ ಇದೀನಿ, ನಮ್ಮ ತಪ್ಪಲ್ಲ, ಯಾಕಂದ್ರೆ ಅವ್ರು ಅಪ್ಡೇಟ್ ಕೊಟ್ಟಿದ್ದಾರೆ, ನಾನು ನಿಮ್ಗೆ ತಿಳಿಸಿದೀನಿ. ಸೊ ಈಗ ನೀವು ಕ್ಲಿಪ್ ನೋಡಿದ್ರೆ ನಿಮ್ಗೆ ಲೈವ್ ಪ್ರೂಫ್ ಆಗಿ ಗೊತ್ತಾಗತ್ತೆ, ಓಕೆನಾ? ಕ್ಲಿಪ್ ನೋಡ್ಕೊಳ್ಳಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ, ಒಂದು ಕ್ಲಿಪ್ ಸಂಪೂರ್ಣವಾಗಿ ನೋಡ್ಕೊಳ್ಳಿ, ಓಕೆನಾ? ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.
ಈಗ ಆ, Laxmi hebbalkar ಅವರು ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇರುವಂತದ್ದು. ನಮ್ ಜೊತೆಗೆ ಸಚಿವೆ Laxmi hebbalkar ಅವರಿದ್ದಾರೆ, ಅವ್ರನ್ನ ಮಾತಾಡ್ತೇನೆ. ಆ, ಗೃಹ ಲಕ್ಷ್ಮಿಯರಿಗೆ ಈ ಬಾರಿ ನವರಾತ್ರಿ ಉತ್ಸವದಲ್ಲಿ ಗುಡ್ ನ್ಯೂಸ್ ಕೊಡ್ತಾ ಇರುವಂತದ್ದು.
ಹೌದು, ಖಂಡಿತ. ಸುಮಾರು ಎರಡು ತಿಂಗಳದಿಂದ ಹಣವನ್ನ ಬಿಡುಗಡೆ ಮಾಡಿರ್ಲಿಲ್ಲ. ಈಗ ನವರಾತ್ರಿ ಹಬ್ಬದ ನಿಮಿತ್ತ ಎಲ್ಲ ನನ್ನ ಗೃಹಲಕ್ಷ್ಮಿಯರು ಖುಷಿಯಲ್ಲಿ ಇರ್ಲಿ ಅಂತ ಹೇಳಿ ಈಗ ಎರಡು ಕಂತನ್ನ ಬಿಡುಗಡೆ ಮಾಡಿದೀನಿ. ಏಳನೇ ತಾರೀಕು ಮೊದಲನೇ ಕಂತು ಬರುತ್ತೆ, ಒಂಬತ್ತನೇ ತಾರೀಕು ಎರಡನೇ ಕಂತು. ಸೊ ನಾಲ್ಕು ಸಾವಿರ ರೂಪಾಯಿಯನ್ನ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಯಜಮಾನಿಗಳಿಗೆ ಹಣವನ್ನ ಬಿಡುಗಡೆ ಮಾಡಿದ್ದೇನೆ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ನವರಾತ್ರಿ ಹಬ್ಬದ ಒಂದು ಒಂದೇನೋ ವಿಶೇಷ ಹೆಣ್ಮಕ್ಳಿಗೆ?
ನಮ್ಮ ಭಾರತ ದೇಶ ಅಂತಂದ್ರೆ ಹಬ್ಬಗಳ ದೇಶ ಅಂತ, ಹಬ್ಬ ಹರಿದಿನಗಳ ದೇಶ. ಭಾರತದ ಸಂಸ್ಕೃತಿ ಅಂತಂದ್ರೆ ಬಹಳ ವಿಶೇಷವಾದಂತ ಸಂಸ್ಕೃತಿ. ನಾವ್ ಈ ಯೋಜನೆಯನ್ನ ಹೆಣ್ಮಕ್ಳು ಸ್ವಾವಲಂಬನೆಯ ಜೀವನ ಮಾಡ್ಲಿ ಅಂತ ಮಾಡಿದೀವಿ. ಸೊ ಆ ಹಣವನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಆ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗ್ಲಿ ಅಂತ ಹೇಳ್ತೀನಿ.